ಭಾರತ ದೇಶದ ಸುಪ್ರಸಿದ್ಧ ಸೂಫಿ ಸಂತರಾದ ಶಾಂತಿ ದೂತರಾದ ಹಜರತ್ ಖ್ವಾಜಾ ಗರೀಬ್ ನವಾಜ್ ರವರ ಎಂಟುನೂರ ಹನ್ನೆರಡನೆಯ ವರ್ಷದ ಉರುಸ್ ಕಾರ್ಯಕ್ರಮವನ್ನು ಅತಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಹಾಸನ ಜಿಲ್ಲೆ ಅರಸೀಕೆರೆ ನಗರದ ಹುಳಿಯಾರು ರಸ್ತೆಯಲ್ಲಿರುವ ಹೆಸರಾಂತ ಎಸ್ಎಲ್ಎನ್ ಲೇಔಟ್ನಲ್ಲಿ ಗರೀಬ್ ನವಾಜ್ ಕಮಿಟಿರವರ ವತಿಯಿಂದ ಹಜರತ್ ಖಾಜಾ ಗರೀಬ್ ನವಾಜ್ ರವರ ಉರುಸ್ ಪ್ರಯುಕ್ತ ಶನಿವಾರ ಫಾತಿಹಾ ಖನಿಯನ್ನು ಆಯೋಜಿಸಲಾಗಿತ್ತು. ಸಾವಿರಾರು ಭಕ್ತರಿಗೆ ಹಾಗೂ ರೈತ ಬಾಂಧವರಿಗೆ ಮತ್ತು ಸಾರ್ವಜನಿಕ ಬಂಧುಗಳಿಗೆ ಅನ್ನ ಸಂತರ್ಪಣೆಯನ್ನ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮ ಉದ್ಘಾಟಿಸಿದ ಅರಸೀಕೆರೆ ನಗರದ ಸುನ್ನಿ ಜಾಮಿಯಾ ಮಸೀದಿಯ ಧರ್ಮಗುರುಗಳಾದ ಶ್ರೀಯುತ ಮಹಮ್ಮದ್ ರಿಜ್ವಾನ್ ಖಾದ್ರಿ ಅವರಿಂದ ಕುರಾನ್ ಬೋಧಿಸಲಾಯಿತು. ರಾಜ್ಯ ಸರ್ಕಾರದ ಗೃಹ ಮಂಡಳಿ ಅಧ್ಯಕ್ಷರಾಗಿ ಆಯ್ಕೆಯಾದ ಅರಸೀಕೆರೆ ಕ್ಷೇತ್ರದ ಶಾಸಕರಾದ ಕೆಎಂ ಶಿವಲಿಂಗೇಗೌಡರಿಗೆ ಗರೀಬ್ ನವಾಜ್ ಕಮಿಟಿಯ ಅಧ್ಯಕ್ಷರಾದ ಶ್ರೀಯುತ ಸಾದಿಕ್ ಹಾಗೂ ಸರ್ವ ಸದಸ್ಯರುಗಳು ಮತ್ತು ಸಮಾಜ ಸೇವಕರಾದ ಅತಾಹುಲ್ಲರವರಿಂದ ಅಧ್ಯಕ್ಷರಿಗೆ ವಿಶೇಷ ರೀತಿಯಲ್ಲಿ ಶಾಸಕರ ಭಾವಚಿತ್ರ ಚಿತ್ರಕಲೆಯಿಂದ ತಯಾರಾದ ನೀಡಿ ಸನ್ಮಾನಿಸಿ ಗೌರವಿಸಿದರು. ನಂತರ ಮಾತನಾಡಿದ ಮಾಜಿ ನಗರಸಭಾ ಅಧ್ಯಕ್ಷರು ಹಾಲಿ ಸದಸ್ಯರು ಎಂ ಸಮೀವುಲ್ಲಾ ಮಾತನಾಡಿ, ಉರುಸ್ ಕಾರ್ಯಕ್ರಮ ದೇಶದೆಲ್ಲೆಡೆ ಹಾಗೂ ನಮ್ಮ ರಾಜ್ಯದೆಲ್ಲೆಡೆ ಎಂಟುನೂರ ಹನ್ನೆರಡನೇ ವರ್ಷದ ಹಜರತ್ ಗಾಜಾ ಗರೀಬ್ ನವಾಜ್ ರವರ ಉರುಸ್ ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ಹಾಗೂ ಶ್ರದ್ಧಾ ಭಕ್ತಿಯಿಂದ ಸುಮಾರು ವರ್ಷಗಳಿಂದ ಎಸ್ಎಲ್ಎ ಲೇಔಟ್ನಲ್ಲಿ ಗರೀಬ್ ನವಾಜ್ ಕಮಿಟಿ ವತಿಯಿಂದ ಆಚರಿಸಿ ಬಂದಿದ್ದಾರೆ ಹಾಗೂ ನಗರದೆಲ್ಲೆಡೆ ಹಲವು ಸಮಾಜಮುಖಿ ಟ್ರಸ್ಟ್ನವರು ಧಾರ್ಮಿಕ ಕಾರ್ಯಗಳನ್ನು ನಡೆಸುತ್ತಿರುವುದು ಒಳ್ಳೆಯ ಕೆಲಸವಾಗಿದೆ ಎಂದು ಹೇಳುವ ಮೂಲಕ ಇವರ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರುಗಳ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಎಸ್ಎಲ್ಎ ಲೇಔಟ್ ಮಾಲೀಕರಾದ ಶ್ರೀಯುತ ಗೋವಿಂದರಾಜ್ ರವರಿಗೆ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಸುನ್ನಿ ಮುಸ್ಲಿಂ ಜಮಾತ್ ಕಮಿಟಿಯ ಕಾರ್ಯದರ್ಶಿ ಶ್ರೀಯುತ ನವಾಜ್, ಹಾಸನ ವಕ್ಫ್ ಬೋರ್ಡ್ ಜಿಲ್ಲಾ ನಿರ್ದೇಶಕರು ಪರ್ವೀಜ್ ಅಹಮದ್, ನಗರಸಭೆ ಮಾಜಿ ಉಪಾಧ್ಯಕ್ಷರು ಹಾಲಿ ಸದಸ್ಯರು ಕಾಂತೇಶ್, ಅಬ್ದುಲ್ ಜಮೀಲ್ ಹಾಗೂ ನಗರಸಭಾ ಸದಸ್ಯರುಗಳಾದ ಯೂನುಸ್, ಟಿಪ್ಪು, ರೋಷನ್, ಗರೀಬ್ ನವಾಜ್ ಕಮಿಟಿಯ ಅಧ್ಯಕ್ಷರು ಸಾದಿಕ್, ಉಪಾಧ್ಯಕ್ಷರು ಶಾಹಿದ್ ಬಾಷಾ, ಕಾರ್ಯದರ್ಶಿ ಜಮಿ, ಖಜಾಂಚಿ ಮೋಮಿನ್, ಸರ್ವ ಸದಸ್ಯರುಗಳು, ನಗರದ ವಿವಿಧ ಸಂಘ ಸಂಸ್ಥೆಯ ಪದಾಧಿಕಾರಿಗಳು, ಜನಪ್ರತಿನಿಧಿಗಳು ಹಾಗೂ ಸಮಾಜ ಸೇವಕರು, ಸಾರ್ವಜನಿಕ ಬಂಧುಗಳು, ರೈತ ಬಾಂಧವರು ಇನ್ನಿತರರು ಉಪಸ್ಥಿತರಿದ್ದರು.
ಫೋಟೋ ತಿನ್ನಿಟ್ಟು ಮುಗಿಸ್ತಾ ಫೋಟೋ.
হয় না।